ಇದು ಇಷ್ಟೆಲ್ಲ ಮಾತಾಡ್ತಿಲ್ಲ, ಯಾರು ನೀನು?
ನಾರ್ಯಾ ಬಡಿಗೆ ಕೆತ್ತಿ ಸಂದ್ ನೋಡಿ ಬಡಿಯೋ ಬಡಿಗ್ಯಾರ ಬಶ ಅಂತಾರಿ.
ಬಡಗಿ ಕೆತ್ತಿ. ಹಾ,
ನೀವು ಟೀಚರ್ ಆಗಿ ಎಷ್ಟು ಗೊತ್ತಿಲ್ಲ?
ಇಲ್ಲ ಇಲ್ಲ, ಕಣ್ ಕನ್ಸಲ್ಲ.
ಬರೀಲಿ ಹಂಗಂದ್ರೆ ಹೇಳ್ಕೊಡ್ತಾನ.
ಹೇಳ್ರಿ.
ನಿಮಗೆ ಜನರಲ್ ನಾಲೆಡ್ಜ್ ಸ್ವಲ್ಪ ಕಡಿಮೆ ಐತಿ. ಇದ ಬಡಿಗೆ ಅಂತ ತಿಳ್ಕೊ, ಇದು ಬಡಿಗೆ ಐತಿ ತಿಳ್ಕೊ. ಈ ಬಡಿಗಿನ ಚೂಪಂಗಿ ಕೆತ್ತಿ ಒಲ್ಲು ಚೂಪ್ ಆಗ್ಬೇಕ, ಸಾದಾಗಿದ ನಡಿಯಂಗೆ ಇಲ್ಲ. ಮತ್ತ ಎಲ್ಲರ ಕಮ್ಮಂತ ಸಂಧಿ ನೋಡಿ ಸಂಧಿ ನೋಡಿ ನಮ್ಮ ಹುಡುಗರಿಗೆಲ್ಲ ಸಂಧಿ ಪಂದಿ ಎಲ್ಲ ಗೊತ್ತದಾವು.
ಏನ ಸನ್ನಿ ಲಿಯೋನ್ ಫ್ಯಾನ್ ಅಂದ್ನಲ್ಲ, ತಡಿ. ಹಿಡ್ಕೋ, ನೀ ಬೇಸ್ ಹಿಡಿಬೇಕಾ ಅಲ್ಲಿ? ಹಾ, ಹಿಡ್ಕೋ ಹಿಡ್ಕೋ, ಬಿಡ್ಬೇಡ.
ಎಣ್ಣಿ ಮ್ಯಾಲ ಎಣ್ಣಿ, ಚುಮನ ಎಣ್ಣಿ ಅಡ್ಬುಲ.
ಎಷ್ಟ್ ಮಂದಿ ಬರ್ತೀರಿ ನಿಮ್ಮವ್ರು?
ಚಡ್ಡಿಲ್ಲ ಏನಿಲ್ಲ ಯಾವ.
ಎಷ್ಟು ಮಂದಿ ಬರ್ತೀರಿ ಬರ್ರಿ.
ಎಲ್ಲ ಮಾಡೇ ಮುಗಿಸಿ ಇಲ್ಲಿ ಬಂದಿನ, ನೀ ಅನ್ಬಾರ್ದ ನನಗ.
ನೀ ದಿವಸ ಮಾಡ್ತಿರ್ಬೋದ, ವರ್ಷಕ್ಕೊಬ್ಬನ್ ಮಾಡೋ ತ್ಯಾಕ ಎನರ್ಜಿ ಇರ್ತೈತಿ.
ಹಾ, ನೀ ವರ್ಷಕ್ಕೊಮ್ಮೆ ಮಾಡ್ತಲ್ಲ. ಹಾ, ಹಿಡ್ಕೋ, ಬಿಡ್ಬೇಡ.
ವರ್ಷಕ್ಕೊಮ್ಮೆ ಮಾಡೋರ್ ತ್ಯಾಕ ಎನರ್ಜಿ ಇರ್ತೈತಿ.
ಹೌದಿಲ್ಲ? ನನ್ನ ಕೈಯ ಸಿಗೋದು ಬಿಡೋದಿಲ್ಲ.
ಹಾ ತಿಳ್ಕೊ.
ಇವತ್ತು ಹಣ ಹಾಕ್ತಾನ ನನ್ನ ಮಗ.
ಹಾ
ಬಾಲೆ ಬಾಲೆ,
ಯವ್ವ ಯಪ್ಪ, ನಾವು ಅಲ್ಲಿ ಯವ್ವ.
ಹಿಡ್ಕೋ ಹಿಡ್ಕೋ ಅನ್ನಕತ್ತೀನಿ, ಏನೋ ರೆಸ್ಪಾನ್ಸ ಮಾಡೋದಿಲ್ಲ.
ಈ ಟೀಚರ್ ಹಿಂಗಿದ್ರಂದ್ರ ಈಕಿಗೆ ಹೆಂಡ್ತಿನೂ ಹತ್ತಿದಿಲ್ಲ. ಈಕಿಗೆ ಆಂಟಿ ಅಂದ ನಾನು ಎಲ್ಲವ ನಾನು ಕೊಡ್ತೀವಳಿ, ಎಲ್ಲವ ಆಂಟಿ ಅಂದ ಹೊಕ್ಕನ ಗಿಡ್ಡಿ ನಿನಗ.
ತಡಿ ತಡಿ ತಡಿ, ಮುಂದೆ ಎಲ್ಲಾರು ಆಂಟಿ ಆಗೋರ. ತಡಿ ತಡಿ, ಬಿಡೋದಿಲ್ಲ. ನಾ ಆಂಟಿ ಆಗೋಕೆ ಅದೀನಿ, ಇಲ್ಲ ಅಂದಿಲ್ಲ ನಾ. ಎಲ್ಲಾರು ವಯಸ್ಸಿನಾಗ ಆಗುರ, ನೀ ಮುಂದೆ ಅಂಕಲ್ ಆಗೋ, ಮುಂದೆ ಮುದುಕುನು ಆಗವ.
ಹಾ ಮತ್ತೆ ಗಿಡ್ಡಿ ಯಾಕೆ ಯಾಕೆ ಹುಟ್ಟಿ?
ಅಣ್ಣ ಅಣ್ಣ,
ಗಿಡ್ಡಿ ಯಾಕೆ ಗಿಡ್ಡಿ ಆಗಿ ಯಾಕೆ ಹುಟ್ಟಿ?
ನಮ್ಮವ್ವ ಹುಡ್ಸ್ಯಾಳ, ನಾ ಹುಟ್ಟಿನಿ, ಅದ್ರಾಗ ಏನೈತಿ ಈಗ? ಮಾತು ಹೇಳ, ಏನ್ ಹಿಡ್ಕೋ ಏನ್ ಹಿಡ್ಕೋ ಕೇಳು.
ಹ್ಞೂ ಏನೈತಿ ಟೀಚರ? ಏನು ಹಿಡ್ಕೋಬೇಕ್ರಿ ಹೇಳ್ರಿ.
ಹಾ, ಹಂಗ ಕೇಳ್ಬೇಕು.
ಬರೀ ಕೈಲೇನ ಮಾತಾಡಕತ್ತೇಳು ಮಾರೇ ಟೀಚರ್ ಟೀಕಿ.
ಹಾ, ಹಂಗ ಕೇಳ್ಬೇಕು. ನಾ ಹೇಳ್ತೀನಿ, ತಿಂಗಳ ಗಂಟ್ಲೆ ಕಲ್ತಿಲ್ಲ ಮತ್ ನನ್ನ ಕೇಳ್ತಿಲ್ಲ ಏನ್ ಹೇಳ್ಬೇಕು ಅಂತ.
ಹ್ಞೂ ಹೇಳ.
ಲೇ
I love you ಅನ್ನಿ, I love you to ಹೇಳತ್ ಹೇಳೇನಪ್ಪ.
ಏ ಅನ್ನೋದಲ್ಲ, ಅಲ್ಲ
ಹೇಳವಾಳ ಒಂದು ತಿಂಗಳಾತ I love you I love you ಬಾಯ್ಪಾಟ್ ಮಾಡೀನಿ, I love you ಟೂನ ಹೇಳವಾಳ ನನಗ.
ಆ ಅನ್ನೋದಲ್ಲ ಹಂಗೆಲ್ಲ.
ಹ್ಞೂ
ಏನ್ ಹಿಡ್ಕೋಬೇಕಂತ ಕೇಳಿದೆಲ್ಲ ನೀನು, ಹೇಳ್ತೀನಿ ಕೇಳ.
ಹ್ಞೂ ಹೇಳ.
ಪರ್ಮಿಷನ್ ಇಲ್ಲಾರ್ದ ನನ್ನ ಕೈ ಹೆಂಗ್ ಹಿಡ್ಕೊಂಡ್ಯಪ್ಪ ನೀನು?
ಪರ್ಮಿಷನ್ ಇಲ್ಲಾರ್ದ ನಿಮ್ಮ ಕೈ ಹಿಡ್ಕೊಳಬಾರ್ದನ್ರಿ, ಬ್ಯಾಡ್ರಿ.
ಅದಕ್ಕ ತಪ್ಪು ಕೊಡಿ.
ಇಟೋತಕ್ಕ ತಿಂದಿದ್ದ ನನಗೆ ಸಾಕಾಗೈತಿ. ಇನ್ನೆಲ್ಲ ಇನ್ನು ಎಲ್ಲಾರಿ ಬಿಟ್ನಿ ಅಂದ್ರೆ ನನಗೆ ಕೊಂದೋಗಿತ್ತೀರಿ ನೀವು.
ಚಲ್ ಚಲ್,
ಅವ ಒಂದು ಎರಡು ಡ್ರೆಸ್ ಅರಿವಿ ತಗೋರಿ, ನಾನು ನಡಿತೀನಿ ರೀ.
ಹಾ, ಜಾಗ ಕಲಿ ತೋ ನೀನು ಅವ.
ಅರ್ಬಿ ಕಳದ್
ಎಲ್ಲಿ ಅದಾವ ನನಗೆ ಕೊಡ್ತಿ ಉಳಿ?
ಏನ್ ಮಾಡಾಕತ್ತಿ ಅಂತ ಕೇಳ್ತಿಯಲ್ಲ, ಬುಕ್ಕ ತೆಗೆದು ನೋಡು ಅದ್ರಾಗ ಏನೈತಂತ. ಏನ್ ಮಾಡಾಕತ್ತಿ ಅಂತ ಕೇಳ್ತಾರ.
ನಾ ಹೋಗಿ ಇನ್ನೊಂದು ಸನ್ನಿವೇಶದಾಗ ಬರ್ತೇನೆ, ಮತ್ತೆ ಧೂಳೆಬ್ಸುನು.
ಹಾ ಎಬಸನ್ ಎಬಸನ.
ಬಾಯ್ ಬಾಯ್.
ಅವಾಗೀಗ ಮ್ಯಾಗಿನ ಹಂಗೆ ಕಳ್ದಿನಿ, ಕೆಳಗಿನ ಪ್ಯಾಂಟ ಕಳಿತೀನಿ. ಇದನ್ ತಗೊಂಡೋಗ್ಲೇ.
Wow super. ಬಾಜುನ ಬಾಳೆಹಣ್ಣಿನಂತ ಹುಡುಗಿ ನಿಂತೈತಿ, ಸ್ವಲ್ಪ ಹೆಲ್ಪ್ ಮಾಡಿ ಸೆಲ್ಫಿ ತಗೊಂಡ್ರ ಆಯ್ತು. ಮತ್ತೇನ್ರಿ ಬಾಯರ, ನಿಮಗೆ ಮಾಡ್ಬೇಕೇನ ಸಹಾಯ?
ಹಾ ಮಾಡ್ಬೇಕ್ರಿ ಸಹಾಯ. ಅಂದಂಗ ನೀವು ಯಾವ ಕಡೆ ಅದಿರಿ? ಬಲಕ್ಕದಿರೋ ಎಡಕ್ಕದಿರೋ?
ನಾವೀಗ ಬಲಕ ಅದೀವಿ ಅನಿಸ್ತೈತ್ರಿ.
ಹಾ ಅಲ್ಲೇ ನಿಂದ್ರ, ನಾ ಕೊಡ್ತೀನಂತ ಒಂದು ತಗೋರಿ. ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಹೇಳ್ರಿ ಒಂದ್ ಸ್ವಲ್ಪ. ಎಲ್ಲದ್ರಿ ಹಿಡ್ಕೋರಿ.
ಸರಿ ಸರಿ. ಈ ಹುಡುಗಟ್ಟ ಹೆಂಗೂ ಕುಡ್ಡಿದ್ದಂಗೆ ಕಾಣ್ತೈತಿ.
ಆಮೇಲೆ ಐತ್ ನಿಂದು.
ಇದು ಅಡ್ರೆಸ್ ಏನೈತ್ರಲ್ಲ, ಇದು ಇದು ಎಲ್ಲಿ ಬರಂಗಿಲ್ರಿ, ಅದೆಲ್ಲಿ ಇರ್ತೈತಿ ಅಲ್ಲೇ ಇರ್ತೈತ್ರಿ.
ಹಾ ಎಲ್ಲಿ ಬರ್ತರಿ?
ಅಲ್ಲಿಗೆ ಏನೈತ್ರಲ್ಲ ನಾವ ಹೋಗ್ಬೇಕ್ರಿ.
ಹಾ ಅದ ನಾವು ಹೋಗ್ಬೇಕದು ಎಲ್ಲೈತಿ ಹೇಳ್ರಿ.
ಹುಡುಗಿ ಅಟ್ಟ ಹೆಂಗೂ ನಾವು ನೋಡಾಕಟ್ ಕುಡಿ ಕಾಣ್ತೈತಿ, ಸ್ವಲ್ಪ ಮೈ ಕೈ ಮುಟ್ಟಿ ಮಜಾ ತಗೊಂಡ್ರ ಆಯ್ತು.
ಮುಟ್ಟು ಮುಟ್ಟು ನಿಂದು ಐತಿ ಮಾರಿ ಹಬ್ಬ. ಹೇಳ್ರಿ.
ನಿಂದ್ರ್ಯಾ ತರ್ರಿ ನಿಮ್ದು ಉದ್ದಂದ ಕೈಯ, ಇವು ಕೈ ರೀ ಕೈಯ.
ಹಾ ಹೇಳ್ರಿ. ಯಾನ್ನ ಹ್ಞೂ ತಗೋರಿ.
ನೀವು ಎಲ್ಲಿಗೆ ಹೋಗ್ಬೇಕು ಅನ್ನೋ ಕರೆಕ್ಟ್ ಅಡ್ರೆಸ್ ನಾ ಹೇಳ್ತೀನಿ ನಿಮ್ಗೆ. ಮತ್ತು ಇಲ್ಲೊಂದಿಟ ಬರ್ಲಿ ಮಗ್ಗಲ್ದಾಗ.
ಈ ನೀವು ಎಲ್ಲಾದ್ರೂ ಇಟ್ಕೋರಿ, ನನ್ನ ಕಣ್ ಕಾಣಿಸಲ್ಲ.
ಹಾ ಬರ್ರಿ, ಕಾಣ್ತಾವನ್ರಿ.
ಹ್ಞೂನ್ರಿ.
ಇದೇನು ಇದೇನು ಕಾಣ್ತೈತ್ರಲ್ಲ ಇದು ಗುಡಿ, ಇದು ನಮ್ಮ ನಡುವೆ ನೋಡಿ ಸಿದ್ದಾಪನ ಗುಡಿ ರೀ.
ಅಲ್ರಿ
ಅಲ್ರಿ ಇನ್ನು ಸ್ಟೇಟ ಹೋಗಿ ಅಲ್ಲಿ ನಟ್ ನಡ್ಬಾರ್ಕೊಂದು ಗುಡಿ ಐತ್ರಿ, ಅದು ನಮ್ಮ ಕಲ್ಲಾಪನ ಗುಡಿ ರೀ.
ಅದು ಅಲ್ರಿ.
ಅದು ಅಲ್ರಿ. ಇನ್ನು ಬ್ಯಾಡಪ್ಪ ಅಂದ್ರೆ ಅಲ್ಲಿ ನಮ್ಮ ಕಲ್ಲಾಪನ ಗುಡಿ ಸಂಧ್ಯಾಗ ಅದ ಹಿಂದಿನ ಸ್ಟೇಟ್ ಆದ್ರೆ ಅಂದ್ರೆ ಮ್ಯಾಲ್ಗಡೆ ನಿಮ್ಮ ಮಲ್ಲಯ್ಯನ ಗುಡಿ ಬರ್ತೈತ್ರಿ.
ಹಾ ನೋ
ಟಚ್ ಮಾಡಿಬಿಟ್ಲಲ್ಲೋ ಅಣ್ಣ ಅನ್ಬೇಡ ಯವ್ವಾಣಿ.
ಹಾ ನೋ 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 ಅಂದೆ.
ಇನ್ನು
ಏನು ನಡ್ದೈತೋ ಇವ ಏನು ಎಬ್ಸ್ಯಾನು?
ಇನ್ನು ಅಲ್ಲೇ ಕೆ ಎಮ್ ಎಫ್ ಡೇರೆ ಹಿಡಿದು ಸ್ಟೇಟ ಬಂದ್ರಿ ಅಂದ್ರೆ ಹನುಮಂತವ್ರ ಗುಡಿ ಕೆಳಗಡೆ ಓಣಿ ಬರ್ತೈತ್ರಿ.
ಇದು ಅಲ್ರಿ,
ಅಲ್ರಿ. ಇನ್ನು ಇದೇನು ಕಾಣ್ತೈತ್ರಲ್ಲ ಇದು ಹೊಳಿ, ಹನುಮಪ್ಪನ ಗುಡಿ ಮುಂದಿನ ಹೊಡಿ ರೀ. ಹೊಳ್ಯಾಗ ನೀರಿಲ್ಲ, ಮತ್ತೇನು ಇದೆ ಅಂತ ಹೊಳಿ ಏನು ಬೇಡ್ರಿ, ಬರಗಾಲ ದಿನ ಐತಿ, ಎಲ್ಲ ಅಟಿ ಸಿಗ್ಯಾವು. ಈ ಹೊಳಿ ದಾಟಿ ಹೋದ್ರಿ ಅಂದ್ರ ನಡುಗಡ್ಡಿ ಬರ್ತೈತ್ರಿ.
ಅದು ಅಲ್ರಿ.
ಇದು ಅಲ್ರಿ. ಅಲ್ಲ ಏನು ಅವ್ನು ಯಾವ್ದ್ರ ಹೇಳೋದು ಪೈಕಿಗೆ. ಇನ್ನು ಅಲ್ಲೇ ವಾಪಸ್ ಹಿಂದೆ ಬಂದು ಸ್ಟೇಟ ಹೋಗಿ ಲೆಫ್ಟ್ ತಿರುಗಿ ಸೀದಾ ಹೋದ್ರಿ ಅಂದ್ರೆ ಏನೈತ್ರಿ, ಸಾಲಿ ಕಟ್ಟಿ ಬರ್ತೈತ್ರಿ.
ಹಾ ಇದ ನೋಡ್ರಿ.
ಹೋಗ್ಕೋ ಇವನು ಮಂಜಾಳ ಹೊಯ್ಲಿ ಏನಿಲ್ದ ನಾನು ಇಡೀ ಊರೆಲ್ಲ ಸುತ್ತಾಕ್ಸ್ಕೊಂಡ್ ಬಂದ್ರಲ್ರಿ ಬಾಯಾರ.
ಹಾ ಹಿಡ್ಕೊ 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 ಹಿಡ್ಕೊ.
ಹಿಡ್ಕೋ, ಬಿಡಬೇಡ, ಹಿಡ್ಕೋ, ಹಿಡ್ಕೊಲೆ, ಹಿಡ್ಕೋ.
ವಾಲ್ಯೋ ಯವ್ವನ ವಾಲಿ, ಅದೇನ್ರಿ ನಿಮ್ದು ಹಿಡ್ಕೊಳ್ಳೋದು? ಇಲ್ರಿ, ನಿಮಗ್ ಬಡ್ಯಾಕ ಬ್ಯಾಡನಲ್ರಿ, ಆದ್ರ ಅದೇನ್ ಹಿಡ್ಕೊಳ್ಳೋದು ಹೇಳ್ರಿಲ್ಲ, ಹಿಡ್ದಾರ ಹಿಡಿತೀವಿ ನಾವು.
ಹಾ, ಏನ್ ಹಿಡ್ಕೋಬೇಕ ಹೊಳ್ಳಿ ಹಿಂದ ಕೇಳತನ
ಇಲ್ರಿ, ಎಲ್ಲೇ ಹೇಳ್ರಿ. ವಾಲ್ಯೋ ಯವ್ವನ ವಾಲಿ, ಅವ ಆ ಒಂದು ಸಲ ನಾನು ನಿಂದ ಹಿಡ್ಕೊಂಡ್ ಅದಕ್ಕೆ ಸಾಕು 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 ಸಾಕು. ಅದು ಒಂದು ಸಲ ನಿಂದ ಹಿಡ್ಕೊಂಡದಕ್ಕೆ ನನ್ನ ಮೇಯಾಗ ವೀರಭದ್ರ ಬಂದಾನ. ಇನ್ನೊಂದು ಸಲ ಹಿಡ್ಕೊಂಡೆ ಅಂದ್ರೆ ದುರ್ಗವ್ವ, ದ್ಯಾಮವ್ವ, ಕರಿಯವ್ವ, ಕಂಟೆವ್ವ ಉಷ್ಟ್ರು ಕೂಡೇ ಬರ್ತಾರ.
ರೀ. ಬರ್ರಿ ಇಲ್ಲಿ, ಬರ್ರಿ ಬರ್ರಿ.
ಹೇಳ್ರಿ ವಲ್ರಿ, ನಾ ನಾವಲ್ರಿ
ಬಾಳ್ ನೋಸಾಕತ್ತೈತೇನ್ರಿ?
ನುಸುಲ್ದ ಇರ್ತೈತಿ ಏನ್ರಿ? ಆ ಮುಟ್ಟಿ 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 ನೋಡ್ಕೊಳಂಗ ಮಸಾಜ್ ಮಾಡಿರಿ.
ಮೋಟೆ ಮೋಟೆ
ಅಂದಂಗ ನಿಮಗ ಕಣ್ಣು ಕಾಣಿಸ್ತಾವ್ರಿ?
ಕಾಣಿಸ್ತಾವ್ರಿ.
ಹೌದಾ?
ಹ್ಞೂನ್ರಿ, ನಾ ಹಂಗ ತಮಾಷೆ ಮಾಡಿನಲ್ರಿ, ನೀವ್ ಅದನ್ನೇನ್ ಸೀರಿಯಸ್ ತಿಳ್ಕೊಂಡ್ರೇನು?
ಹಾಂ ಹಾಂ ಹಾಂ. ಇಲ್ರಿ,
ಅಂದಂಗ ಈ ಊರಾಗ ವಾಲಿಕರ್ ಮೈಲಾರಿ ಅಂದ್ರೆ ಯಾ ಗೊತ್ತನ್ರಿ ನಿಮಗ?
ನಾನ ರೀ. ಹೌದ್ರಿ, ನೀವು
ನಾವ ಈ ಊರಿಗೆ ಮುದುಕರಿಗೆ ಸಾಲಿ ಕಲ್ಸಕ್ ಬಂದ ಟೀಚರ್ ಇದೀನಿ.
ಹೋಗ್ಗ ಅವನು ನಾನ ರೀ ನಿಮಗ್ ಮಾಡಾವ.
ಎಟ್ಟು ನೋಡು ಬಗನಿಗೆ ಊಟ. ಏಯ್ ಏಯ್ ಏನ್ಲಿ ಅದು ಮಾಡವ?
ವ್ಯವಸ್ಥಾ ರೀ ಮೇಡಮ್, ವ್ಯವಸ್ಥಾ
ಅಂದಂಗ ಚಂದಂಗ ಮಾಡ್ಬೇಕು ನೋಡ್ರಿ ವ್ಯವಸ್ಥೆ.
ಮಾಡೋಣ್ರಿ. ಅದಕ್ಕೇನೈತಿ, ನೀವು ಅಂದ್ರೆ ಅಂದ್ರ ಬೆಳ್ಳತನ ಮಾಡೋನು.
ಅಂದಂಗ ಹಾ ಹಾ ಮಾಡಕಂತ್ರಿ. ಅಂದಂಗ ಇವ್ರ ನಮ್ಮ ರೂಮಿಗೆ ಒಂದು ಎ ಸಿ ರೂಮ್ ಇರ್ಬೇಕು ನೋಡ್ರಿ.
ಹೇಳ್ರಿ. ಎ ಸಿ ರೂಮ್ ರೀ?
ಹ್ಞೂ ಹಾ ಹಾ
ನಮ್ಮ ಕಡೆ ಎ ಸಿ ಅದು ಏನಿಲ್ರಿ. ಏನ್ ತಟ್ಟಿರ್ತಾವ್ರಲ್ಲ, ಅಲ್ಲೇ ಒಂದು ಮೂಗ್ಲಿ ಹ್ಯಾಂಕ್ನ ಏನ್ರ ಒಂದು ಬೋಕ್ ಮಾಡಿರ್ತಾವ್ರಿ, ಅದ್ರಾಗ ಗಾಡಿ ರಗಡ್ ಬರ್ತೈತ್ರಿ. ಅದ ಎ ಸಿ ಅನ್ಕೊಂಡ್ ಎದ್ದು ಬಿಡ್ರಿ.
ಹಂಗಲ್ಲ ಹಂಗಲ್ಲ, ನಾ ನಿಮ್ಗೆ ಸಾಲಿ ಕಲಿಸ್ಬೇಕಿಲ್ಲ.
ಕಲಸ್ರಲ್ಲ,
ಹಾ, ಮತ್ತೆ ನಾ ಹೇಳ್ದಂಗೆ ಕೇಳ್ಬೇಕು ನೀ.
ಹೇಳ್ರಿ ಹಂಗಾರ ಕೇಳುನು.
ನಾಳೆ ನಾಳೆ ಕರೆಕ್ಟ್ ಎರಡು ಗಂಟೆಗೆ ಸಾಲಿಗೆ ಬಂದ್ಬಿಡು, ಸಾಲಿ ಕಲಿಸ್ತೀನಂತ.
ಎರಡು ಗಂಟೆಗೆ ರೀ?
ಹಾ
ಏನು ಮಧ್ಯಾಹ್ನ ಎರಡು ಗಂಟೆನೋ ಏನು ಮಧ್ಯರಾತ್ರಿ ಎರಡು ಗಂಟೆನೋ ಗೊತ್ತಾಗ್ಲಿಲ್ರಿ.
ಹಾ, ಇವನು ಹಗರ್ ಬಸ್ಸ ಎಲ್ಲಿ ನೋಡ್ರಿ ಇವನು. ರಾತ್ರಿ ಅಂತ ಕೇಳಾಕ ರಾತ್ರಿ ಬಂದು ನೀ ಏನು ಮಾಡೋಲ್ಲಿ ಅಲ್ಲಿ?
ಇಲ್ರಿ, ಕೇಳ್ಬೇಕಾಕತ್ರಿ.
ಏಯ್ ಮಧ್ಯಾಹ್ನದಾಗ ಈಗ ಮುಂಜಾನೆ ಬಂದ್ರ ಮುದುಕರಿ ಕಲಿಸ್ತಿರ್ತೀನಿ, ಮಧ್ಯಾಹ್ನದಾಗ ಬಂದ್ರ ನಿಮ್ಮಂತ ಹರಿಯದ ಹುಡುಗರಿಗೆ ಕಲಿಸ್ತಿರ್ತೀನಿ, ಇನ್ನ ರಾತ್ರಿ ಬಂದ್ರ ಇವೆಲ್ಲ ಸಣ್ಣ ಸಣ್ಣ ಕುಂತಾವ ಗೊತ್ತನು, ಇವಾದ್ರೆ ಏನೂ ಮಾಡಲ್ಲ, ಅದಕ್ಕ ಇವ್ರಿಗೆ ಕಲಿಸ್ತೀನಿ ಅಂದೆ.
ಹಾ ರೀ, ಹ್ಞೂ ರೀ, ಹಾಂ ರೀ. ಅವು ಸಣ್ಣತ್ರು ಇನ್ನ ಸಣ್ಣನ ಇರ್ತಾವ್ರಿ. ರಾತ್ರಿ ತಗೊಂಡ್ ಅವತ್ರನ ಏನ್ ಮಾಡಾವ?
ನೋಡಗ
ಇನ್ನ ಇಲ್ಲ ನಾವು ಕೂತಾರ ನೋಡ್ರಿ ಕಂಕ ನೋಡಿ ಹುಡುಗರು, ಅಂತವ್ರ ನೋದ್ರ ಆಟ ಏನ್ರಿ ಕೆಲಸಾರ ಮಾಡ್ಯಾರ.
ಎದ್ರ ಕೆಲಸ ಮರ, ನಾ ಹೇಳದ್ ಸಾಲಿ ಕಲಿಸ್ತೀನಿ ಅಂತ ಹೇಳ್ದ.
ಬರ್ರಿ ಮತ್ತೆ ಕಡ ತಂಡ್ಯಾಗ ತಿಂಡಿ ಎಬಸ್ರಿ.
ಹೇಳ್ರಿ. ತಂಡ್ಯಾಗ ಎಬ್ಸೇ ಬಿಡು ಮತ್ತ್ಯಾಕ ಮಾಸ್ತರ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರನ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ತಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಕೂಡಿಸನ ಆದವರ ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಅಂಗಡಿ ಸಿಕ್ಕಿ. ನಟಬೂರಾಗ ಕಡಗರ ಕಡಿಲಿ ತರತನ ಬಿಡುತ್ತಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗುರಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಗಂಜಕಿ ನನಗಿಲ್ಲ. ಲಲ ಲಾ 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 ಲಾ.
ಬಾಯಾರ ಬರ್ರಿ ಮತ್ತ್ಯಾಕ ನಿಮ್ಮನ್ನ ಮೆಟ್ಟಿಗೆ ಹೆಚ್ಚೊಕ್ಕಣ.
ಎಲ್ಲಿಗೆ ಹಚ್ತೀರಿ?
ಅದ ರೀ ಮೆಟ್ಟಿಗೆ ಸಾಲಿಗೆ ರೀ ಮೇಡಮ್, ಸಾಲಿಗೆ ಅಲ್ಲಿಗೆ ಹಸ್ತನ ಬರ್ರಿ.
ಅಲ್ಲಿಗೆ ಅಲ್ಲಿಗೆ ಹಚ್ಬೇಕಾ? ಹೋಗಂಬರ್ರಿ.
ನಡ್ರಿಲೆ.
ಪುಣ್ಯ ಹತ್ಲೆವಾ ನಿನಗ.
ಇಬ್ರು ಎದಕ್ಕ ಕಚ್ಚಾಡಕತ್ತೀರಿ? ನಿಮ್ಮಿಬ್ಬರಿಗೆ ಕೆಲಸ ಬಗಸಿಲ್ಲನ?
ಟೀಚರ, ನಿಮ್ಮನ್ನು ಸುತ್ತೋದರಿ ನಮ್ಮ ಕೆಲಸ. ಇವತ್ತು ರಾತ್ರಿ ಐತ್ರಿಲ್ಯಾ, ಇವತ್ತು ರಾತ್ರಿ ರೀ,
ಹಾ ಹಾ
ಇವತ್ತು ರಾತ್ರಿ ನಿಮ್ಮ ತ್ಯಾಗ ಸಾಲಿ ಕಲಿಬೇಕತ್ತೆ ಮಾಡಿದ್ರಿ. ಬರಾಕ್ ಬರೋರದು ರಾತ್ರಿ ಇವತ್ತು.
ಅಲ್ಲೇ ಟೈಮ್ ಎಷ್ಟಾತು?
ಗಡ್ಯಾಳ ಎಲ್ಲೈತಿ?
ಎಷ್ಟಾತು?
ಬಾರ
ಬಾರಾಗೈತಿಲ್ಲ.
ಗಡ್ಯಾಳ ಎಲ್ಲೈತೆ?
ಅಲ್ಲೇ ಸಾಲಿ ಕಲ್ಸು ಟೈಮ್ ಅಲ್ಲೇ ಇದೆ. ಭಾಳ ಲೇಟ್ ಆಗೈತಿ. ನಾ ಅವಾಗ ಹೇಳಿ ನಿಮ್ಗೆ ಜಲ್ದಿ ಬರ್ರಿಪ್ಪ, ನಿಮ್ಗೆ ಟ್ಯೂಷನ್ ಹೇಳ್ಕೊಡ್ತೀನಿ. ಸಾಲ್ಯಾಗ ಬೇರೆ ಮತ್ತೆ ಪಾಠ, ರಾತ್ರಿ ಬರ್ರಿ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದೆ. ನೀವು ಬರಲೇ ಇಲ್ಲಪ್ಪ, ಲೇಟ್ ಮಾಡಿದ್ರಿ. ಈಗ ಏನು ಹೇಳ್ತೀಯ ಕೆಲಸ?
ಅವ್ವ
ಊಟ ಮಾಡೋದು, ನಿದ್ದೆ ಮಾಡೋದು, ಆಟ ಕೆಲಸ.
ಎಷ್ಟು ಸುಳ್ಳು ಹೇಳ್ತಾಳು ಮಾರ ಈಕಿ.
ಹಾ
ಈಕಿ ಮಲಗೋದನ ರಾತ್ರಿ ಹನ್ನೆರಡು ಆಕತಿ.
ಆಕೆ ಅದನ್ನ ಹೇಳದ್
ಹಾ
ಅದು ನಮಗೆ ಗೊತ್ತಿದ್ದದ್ದು ಐತಿ.
ಅಲ್ಲಲ್ಲೇ ನಾನು ಹನ್ನೆರಡಕ್ಕೆ ಮಲ್ಕೋತೀನಂತ ನಿಮಗೆ ಹೆಂಗ್ ಗೊತ್ತಪ್ಪ?
ನೀವು ಮಲಗಿದ ಮ್ಯಾಲ ರೀ ನಾವು ಮಲಗೋದು.
ಆ
ಗಾಬರಿ ಆಗಬೇಡ್ರಿ ಮೇಡಮ. ಅಂದ್ರ ರಾತ್ರಿ ಹತ್ತು ಗಂಟೆ ಆದ್ಮ್ಯಾಲ ನಿಮ್ಮ ಮನೆ ರೌಂಡ್ ಆಗ್ತಿರ್ತೀವಿ.
ಹಾ
ಆದ್ರೂ ನನಗೊಂದು ಡೌಟ್ ರೀ, ಏನಪ್ಪಾ ಅಂದ್ರ ರಾತ್ರಿ ಹನ್ನೆರಡು ಗಂಟೆ ಆದ್ಮ್ಯಾಲ ಅದೇನೋ ಒಂಥರ ಸೌಂಡ್ ಬರ್ತೈತಿರಲ್ಲ, ಏನದು?
ಸೌಂಡ?
ಹಾ
ಲೇ ಸುಮ್ಮಿರು, ಮಂದ್ಯ ಮರದಿ ಕಳಿಬೇಡ.
ಇಲ್ಲ ಇಲ್ಲ ಹೇಳ, ಇಲ್ಲ ಹೇಳ,
ಬಂದ ನೋಡ ಅದಿಗೆ
ಏನಿದು ಸೌಂಡು?
ಅದು ಒಂಥರ ಸೌಂಡ್ ಬರ್ತಿತ್ಲ.
ಅದೇನು ಒಂಥರ ಸೌಂಡು.
ಮೈ ಗಾಡ್, ಹಿಂಗ ಸೌಂಡ್ ಬರಾಕತ್ತಿತ್ರಿ.
ಲೇ ಮೈಲಾರಿ, ಆ ನಿನ್ನ ಡೌಟ್ ನಾನು ನಿನ್ನೆ ರಾತ್ರಿ ಕ್ಲಿಯರ್
ಹೇಳ.
ಹಾಕ ಹಾಕ.
ಮಾಡ್ಕೊಂಡಲ್ಲಿ ಎಲ್ಲ.
ಏ ಏನು ಕ್ಲಿಯರ್ ಮಾಡ್ಕೊಂಡು ಮಗನ? ಮಾಸ್ತರ್ ಸಾಕು ಭಾಳ
ಏ ಹೋತ ಲೇ ಹೇಳ್ತೀನಿ ಕೇಳು ಇಲ್ಲಿ,
ಹೋರ
ಹೇಳ.
ನೀ ಹೇಳ್ದಂಗ ಆ ಟೀಚರ್ ಮನ್ಯಾಗ ಹಾ
ಹಾ ಹಾ ಹಾ ಓ
ನೀವು
ಹಾ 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 ಸೌಂಡ್ ಬರಾಕತ್ತಿತ್ತಪ್ಪ.
ಓ ಓಹೋ ಹಾ
ಹಗ್ಗ ಇವನು ಅವನು ಇಂಥ ರಾತ್ರಿಯಾಗ ಇದ್ಯಾವ ಸೌಂಡ್ ಬರಾಕತ್ತೈತಿ ಅಂತ ಹೇಳಿ ಹೋಗಿ ಟೀಚರ್ ಬೆಳಕಿನ ಕಿಂಡಿ ಒಳಗೆ ಇಣಿಕೆ ಹಾಕಿ ನೋಡಿರ
ಹಾ
ಯಾರು
ನೋಡೇ ಬಿಟ್ಟೆ.
ನೆಲದ ಮ್ಯಾಲ ಕಾಟ,
ಕಾಟ ನೆಲದ ಮೇಲೆ ಇರ್ಬೇಕು ಬಿಡು.
ಕಾಟನ್
ಕಾಟಾದ ಮ್ಯಾಲ ಗಾದಿ,
ಗಾದಿ ಗಾದಿ ಕಾಟ ಮೇಲೆ ಇರ್ಬೇಕಲ್ಲ.
ಆದ ಬಿಡು ಗಾದಿ ಮ್ಯಾಲ ಟೀಚರ್, ಇವನವನು ಟೀಚರ್ ಮ್ಯಾಲ
ಹೇಳ. ಅಬ್ಬಬ್ಬಬ್ಬ, ನಾಳೆ ನೆಲದ ಮೇಲೆ ಮಲಗಿಸೋಣ ಟೀಚರ್ ಮ್ಯಾಗ.
ಬಾಯ್ ಮುಚ್ಚ, ಟೀಚರ್ ಮ್ಯಾಲ ಇರ್ತೈತಿ ಚಾದರ.
ಇಲ್ಲ ಟೀ ಚಾದರ
ಚಾದರ್ ಚಾದರ್.
ಹಾ ಮತ್ತ ಟೀಚರ್ ಮ್ಯಾಲ ಚಾದರ.
ನಾಳೆ ಒಂದ್ ರೊಕ್ಕ ಓದ್ಕೊಟ್ರ ಆತ. ಹಾ, oh my god
ಇಂಗ್ಲಿಷ್ ಸಿನಿಮಾ ನೋಡತ್ತೀರಿ, English cinema.
ಹೇ ಮೊಸಳೆ ನಿಮ್ಮೂರ ಮುಸಳೆ ಬಾಯಿನ ಇಟ್ಟು ಮಂದಿ ಮರಿದಿ ಕೇಳ್ತೀರಿ ನೀವು.
teacher ಕರೇನೇನ್ರಿ?
ನಾನ್ ಸೈನ್ಸ್ ಅಲ್ಲಲ್ಲೇ ನೀವು ಕೆಟ್ಟ ಲೋಪರ್ ನನ್ನ ಮಕ್ಳದೇರ್ ನೋಡು.
ಇಲ್ಲ,
ಟೀಚರ್ ರೂಮ್ನ್ಯಾಗ ಮಕ್ಕೊಂಡಾಗ ಬೆಳಕಿಂಡಾಗ ಆಶೆ ನೋಡ್ತೀರ ಅಂದ್ರ ನಾಚಿಕೆಟ್ಟು ಜನಮಲ್ಲಿ ನಿಮ್ಮ ಜೊತೆ ಮಾತಾಡಕತ್ತೀನಿ, ನಂದ ತಪ್ಪದು. ಇಲ್ಲಿ ನೋಡಿಲ್ಲಿ ನಮ್ಮ ತಲೆ ಕೆಡಿಸಿ ನೀವು ಇಲ್ಲಿ ಏನಾರ ಏನಾರ.
ಅದು ನಮ್ಮ ಹುಟ್ಟು ಗುಣ ಐತ್ರಿ, ಸುಟ್ರು ಹೋಗಲ್ಲ.